ಹಲೋ ಎಲ್ರಿಗೂ, welcome back to Chaya Vasanth YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನಂತೂ ಅಂದ್ಕೊಂಡಿದ್ದೀನಿ. ಹಾಗೆ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಸಿಂಪಲ್ಲಾಗಿ ಪುಳಿಯೋಗರೆ ಮಾಡುವ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರೈಸ್ನ ಮಾಡಿಟ್ಕೊಂಡ್ರೆ ಆಗೋಯ್ತು. ಫೈವ್ ಮಿನಿಟ್ಸಲ್ಲಿ ಗೊಜ್ಜನ್ನ ರೆಡಿ ಮಾಡ್ಕೋಬೋದು. ಒನ್ ಟೈಮ್ಗೆ ಮಾಡೋದ್ರಿಂದ ನಾನು ಮೂರು ಜನಕ್ಕಾಗುವಷ್ಟು ಪುಳಿಯೋಗರೆನ ಮಾಡೋದ್ರಿಂದ ಸ್ವಲ್ಪ ಅಷ್ಟೇ ಗೊಜ್ಜನ್ನ ಮಾಡ್ತೀನಿ. ಅದಕ್ಕೆ ಎಷ್ಟೆಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಮಾತ್ರನೇ ಹಾಕ್ಕೊತೀನಿ. ಸ್ವಲ್ಪ ಸಾಸಿವೆನ ಹಾಕಿ ಅದಾದಮೇಲೆ ಒಂದೆರಡು ಇಕ್ಲಷ್ಟೇ ಬೆಳ್ಳುಳ್ಳಿ ಹಾಕ್ತೀನಿ. ಸ್ವಲ್ಪ ಕರಿಬೇವು ಹಾಕಿ ಅದಾದಮೇಲೆ ಖಾರ ಪುಡಿನ ಹಾಕ್ತೀನಿ. ಮತ್ತು ನಾನು ಪುಳಿಯೋಗರೆಗೆ ಯಾವಾಗಲೂ ಅಷ್ಟೇ ಈರುಳ್ಳಿನೂ ಹಾಕಲ್ಲ ಮತ್ತು ಅರಿಶಿನ ಪುಡಿನೂ ಆ್ಯಡ್ ಮಾಡಲ್ಲ. ಅದಕ್ಕೆ ಅರಿಶಿನ ಪುಡಿ ಹಾಕಿದ್ರೆ ನನಗೇನು ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಯಾವಾಗ ಪುಳಿಯೋಗರೆ ಮಾಡಿದ್ರೂ ಕೂಡ ಅರಿಶಿಣನ ಹಾಕಲ್ಲ. ಅರಿಶಿನ ಕೂಡ ನೀವು ಆ್ಯಡ್ ಮಾಡೋದಿದ್ರೆ ಮಾಡ್ಕೋಬೋದು. ಮತ್ತು ನಾನು ಪುಳಿಯೋಗರೆ ಗೊಜ್ಜಿಗೆ ಯಾವಾಗ್ಲೂ ಅಯ್ಯಂಗಾರ್ ಪುಳಿಯೋಗರೆನೇ ಯೂಸ್ ಮಾಡೋದು, ಬೇರೆ ಯಾವುದನ್ನು ಯೂಸ್ ಮಾಡಲ್ಲ. ಎಮ್ ಟಿ ಆರ್ ಆಗಲಿ ನನಗೆ ಬೇರೆ ಯಾವುದು ಕೂಡ ಇಷ್ಟ ಆಗಲ್ಲ. ಯಾವಾಗ್ಲೂ ಅಷ್ಟೇ ನಮ್ಮ ಮನೆಯಲ್ಲಿ ನಮ್ಮಮ್ಮ ಮಾಡೋದಾದರೂ ಅಷ್ಟೇ ಅಯ್ಯಂಗಾರ್ ಪುಳಿಯೋಗರೆನೇ ಮಾಡ್ತಾಯಿದ್ರು. ಅವ್ರು ಮಾಡುವಾಗ್ಲೂ ಅದೇ ನನಗೂ ರೂಢಿ ಆಗಿರೋದ್ರಿಂದ ನಾನು ಅದನ್ನೇ ಯಾವಾಗಲೂ ಯೂಸ್ ಮಾಡೋದು. ಅದು ಇಲ್ಲ ಅಂದರೂ ಕೂಡ ಬೇರೆ ಇದ್ದರೆ ಅದನ್ನು ಯೂಸ್ ಮಾಡಲ್ಲ. ನೋಡಿ, ಅಯ್ಯಂಗಾರ್ ಪುಳಿಯೋಗರೆನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ರಸನ ಹಾಕ್ತೀನಿ. ಈ ರೀತಿ ಮಾಡೋದ್ರಿಂದ ಬೇಗನೆ ಆಗಿಬಿಡುತ್ತೆ ಗೊಜ್ಜು, ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ಈರುಳ್ಳಿ ಹೆಚ್ಚಬೇಕು ಅನ್ನೋದಿರಲ್ಲ, ಈರುಳ್ಳಿ ಎಲ್ಲ ಹಾಕಿನೂ ಮಾಡ್ಬೋದು. ನಾನು ಸ್ವಲ್ಪನೇ ಮಾಡೋದ್ರಿಂದ ಅದು ಯಾವುದನ್ನು ಮಾಡಲ್ಲ, ಸಿಂಪಲಾಗಿ ಈ ರೀತಿಯೇ ಮಾಡ್ಕೊಳ್ತೀನಿ ಯಾವಾಗ್ಲೂ. ಇದಿಷ್ಟು ಆದಮೇಲೆ ಲಾಸ್ಟಲ್ಲಿ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಆಗೋಯ್ತು. ರೈಸ್ನ ಮಾಡ್ಕೊಳ್ಳುವಾಗ ಕೂಡ ಉಪ್ಪನ್ನ ಹಾಕಿಬಿಟ್ಟು ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ಉಪ್ಪನ್ನ ನೋಡಿ ಹಾಕೋಬೇಕು, ಎಷ್ಟು ಬೇಕೋ ಅಷ್ಟು. ಇಷ್ಟೇ ನೋಡಿ, ಪುಳಿಯೋಗರೆ ರೆಡಿ ಆಗೋಯ್ತು. ಫೈವ್ ಮಿನಿಟ್ಸಲ್ಲಿ ಎಲ್ಲ ಆಗೋಗ್ಬಿಡುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಕಳಿಸುವಾಗ ತುಂಬ ಕ್ವಿಕ್ಕಾಗಿ ಈ ರೀತಿ ಮಾಡ್ಕೋಬೋದು. ಮತ್ತು ಇದಕ್ಕೆ ನೀವು ಸಾಂಬಾರು ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು ಕೊನೆಯಲ್ಲಿ. ಆದರೆ ನನಗೆ ಸಾಂಬಾರು ಸೊಪ್ಪು ಹಾಕಿದ್ರೆ ಪುಳಿಯೋಗರೆ ಸ್ವಲ್ಪನೂ ಇಷ್ಟ ಆಗಲ್ಲ, ಅದು ಟೇಸ್ಟ್ ಬೇರೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಪುಳಿಯೋಗರೆಗೆ ಸಾಂಬಾರು ಸೊಪ್ಪನ್ನ ಹಾಕೋದೇ ಇಲ್ಲ. ಫೈನಲಿ ಪುಳಿಯೋಗರೆ ರೆಡಿಯಾಗಿದೆ. ಸಾಂಬಾರು ಸೊಪ್ಪನ್ನ ಸುಮ್ಮನೆ ಮೇಲ್ಗಡೆ ಇಟ್ಟಿದ್ದೀನಿ ಅಷ್ಟೇ, ಆಮೇಲೆ ಹಾಕಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿಬಿಡಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಇನ್ನೊಂದು ರೆಸಿಪಿ ಜೊತೆಗೆ.